ಜೋಳದ ವಡೆ ಮಾಡೋದು ಹೇಗೆ ನೋಡೋಣ ಬನ್ನಿ. ಜೋಳದ ವಡೆಗೆ ಒಂದು ಬಟ್ಲು ನಾನು ಜೋಳನ ತೊಗೊಂಡು ಇಟ್ಕೊಂಡಿದ್ದೀನಿ. ಇದನ್ನು ತೊಳೆದು ವಾಶ್ ಮಾಡಿ ಒಣಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಒಂದು 4 ಈರುಳ್ಳಿ ತೊಗೊಂಡಿದ್ದೀನಿ. ಸಣ್ಣಗೆ ಹೆಚ್ಕೋಬೇಕು ಇದನ್ನು. ಈರುಳ್ಳಿನ ಈ ಥರ ಸಣ್ಣಗಿರಬೇಕು. ಆಮೇಲೆ 3 ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಕಾರ್ನ್ಫ್ಲೋರು ಒಂದು ಅರ್ಧ ಸ್ಪೂನನ್ನು ಹಾಕಬೇಕು. ಆಮೇಲೆ ಹಸಿ ಕಡಲೆ ಹಿಟ್ಟು ಒಂದು 5 ಸ್ಪೂನು ಹಾಕಬೇಕು. ಜೀರಿಗೆ 1 ಸ್ಪೂನ್ ತೊಗೊಂಡಿದ್ದೀನಿ. ಈಗ ಮಾಡೋದು ಹೇಗೆ ನೋಡೋಣ ಬನ್ನಿ. ಈ ಜೋಳ ಇದೆಯಲ್ಲ, ಈ ಜೋಳನ ತರಿತರಿಯಾಗಿ ನಾವು ರುಬ್ಕೋಬೇಕು. ಇದನ್ನು ರುಬ್ಕೊಂಡು ಬರ್ತೀನಿ ನಾನು. ನೋಡಿ, ಈಗ ರುಬ್ಕೊಂಬಂದಿದ್ದೀನಿ. ಈ ಥರ ತರಿತರಿಯಾಗಿ ನಾವು ರುಬ್ಕೋಬೇಕು. ಹಿಂಗೆ ಇಷ್ಟು ರುಬ್ಕೊಂಡ್ರೆ ಸಾಕಾಗುತ್ತೆ. ಈರುಳ್ಳಿಗೆ ಇದು ಜೋಳದ ಹಿಟ್ಟು ಅಂಟ್ಕೋಬೇಕು, ತರಿತರಿಯಾಗಿರೋದು. ಈಗ ಒಂದು ಬೇಸನ್ಗೆ ಹಾಕ್ಕೊಳ್ಳೋಣ. ಒಂದು ಬೇಸನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಇದಕ್ಕೆ ನಾವು ಒಂದು 5 ಸ್ಪೂನು ಹಸಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳೋಣ. 2, 3, 4, 5. ಇಷ್ಟು ಹಾಕ್ಕೊಂಡ್ರೆ ಸಾಕು. ಆಮೇಲೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಕಾರ್ನ್ಫ್ಲೋರ್, ಆಮೇಲೆ ಸ್ವಲ್ಪ ಜೀರಿಗೆ, ಒಂದು ಸ್ಪೂನ್ ಹಾಕಿ ಜೀರಿಗೆ ತೊಗೊಂಡಿದ್ವಲ್ಲ, ಜೀರಿಗೆ ಹಾಕ್ಕೊಳ್ಳೋಣ. ಆಮೇಲೆ 3 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಕೊಂಡಿರೋದು, ಅದನ್ನು ಹಾಕ್ಕೊಳ್ಳೋಣ. ಕರಿಬೇವಿನ ಸೊಪ್ಪು ಸ್ವಲ್ಪ, ನಂತರ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಒಂದು ಅರ್ಧ ಸ್ಪೂನು ಗರಿ ಗರಿ ಬರೋದಕ್ಕೆ ಒಂದು ಅರ್ಧ ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ.
ಆಮೇಲೆ ಗರಂ ಮಸಾಲ ಒಂದು ಅರ್ಧ ಸ್ಪೂನು, ಗರಂ ಮಸಾಲ ಒಂದು ಅರ್ಧ ಸ್ಪೂನನ್ನು ಹಾಕ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಖಾರದ ಪುಡಿ ಒಂದೆರಡು ಸ್ಪೂನು ಖಾರದ ಪುಡಿಯನ್ನು ಹಾಕ್ಕೊಳ್ಳೋಣ. ಚಿಲ್ಲಿ ಪೌಡರು ಇಷ್ಟು ಹಾಕ್ಕೊಂಡ್ರೆ ಸಾಕು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರ್ತಾವಲ್ಲ, ಅಷ್ಟು ಹಾಕ್ಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇಷ್ಟು ಹಾಕ್ಕೊಂಡ್ರೆ ಸಾಕು. ಆಮೇಲೆ ಸ್ವಲ್ಪ ನೋಡಿಕೊಂಡು ನಾವು ಹಾಕ್ಕೋಬೋದು. ನಂತರ ಈರುಳ್ಳಿ ತೊಗೊಂಡಿದ್ವಲ್ಲ, ಆ ಈರುಳ್ಳಿನ ಹಾಕ್ಕೊಳ್ಳೋಣ. ಈಗ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ. ಇದು ಜೋಳದ ತರಿ ತರಿ ಹಿಟ್ಟಿರುತ್ತಲ್ಲ, ಅದು ನಾವು ಕಲಿಸ್ಕೊಂಡಾಗ ಈರುಳ್ಳಿಗೆ ಹತ್ಕೋಬೇಕದು. ಹತ್ಕೊಂಡ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಈ ರೀತಿ ಕಲಿಸ್ಕೋಬೇಕು ನಾವು. ಈ ರೀತಿ ಕಲಿಸ್ಕೊಂಡು ನಾವು ಈ ಥರ ಮಾಡಿಕೊಂಡು ಈ ಥರ ಬೋಂಡದ ಥರ ಮಾಡಿಕೊಂಡು ಬಿಡಬೇಕು. ಈ ಥರ ಮಾಡಿಕೊಂಡು ಬಿಡಬೇಕು. ನೋಡಿ, ಈ ಥರ ಉಂಡೆಗಳನ್ನಾಗಿ ಮಾಡ್ಕೊಂಡು ಇಟ್ಕೋಬೇಕು ನಾವು. ಇದನ್ನು ಇವಾಗ ಎಣ್ಣೆಯಲ್ಲಿ ಬಿಡೋಣ. ಎಣ್ಣೆ ಕಾಸಕ್ಕೆ ಇಟ್ಕೊಂಡಿದ್ದೀನಿ ನಾನು. ಎಣ್ಣೆ ಕಾದಿದೆ ಇವಾಗ. ಈಗ ಬಿಡ್ತಾ ಇದ್ದೀನಿ. ಹಿಂಗೆ ಸ್ವಲ್ಪ ಮಧ್ಯಮ ಉರಿಯಲ್ಲಿ ಇರಬೇಕು. ಸಣ್ಣ ಉರಿಯಲ್ಲಿ ಇದ್ದರೆ ಚೆನ್ನಾಗಿ ಬೇಯುತ್ತೆ. ಈ ಥರ ನಿಧಾನಕ್ಕೆ ಬಿಡಬೇಕು. ತುಂಬ ಚೆನ್ನಾಗಿರುತ್ತೆ ಜೋಳದ ವಡೆ. ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ.
ನೋಡಿ, ಈ ಥರ ಬೇಯಿಸ್ಕೋಬೇಕು ನಾವು. ಇದು ಸ್ವಲ್ಪ ಕಮ್ಮಿನೇ ಹಾಕಬೇಕು, ಇಲ್ಲ ಅಂದರೆ ಒಂದ್ಕೊಂದು ಹಾಕಿ ಒಡೆಯೋ ಚಾನ್ಸಸ್ ಇರುತ್ತೆ. ಇಷ್ಟಿಷ್ಟೇ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ತಿರುವು ಹಾಕಬೇಕು. ಒಂದು ಸ್ವಲ್ಪ ಬೇಯಿಸ್ಕೊಂಡು ನಾವು ತಕ್ಕೊಂಡ್ರೆ ಮತ್ತೆ ಆಮೇಲೆ ಮತ್ತೆ ಬೇಯಿಸ್ಕೋಬೇಕು. ಇನ್ನೊಂದು ಟ್ರಿಪ್ ಹಾಕಿ ಮೇಲೆ ಮತ್ತೆ ಬೇಯಿಸ್ಕೋಬೇಕು. ನೋಡಿ, ಇವಾಗ ಈಗ ಇನ್ನೊಂದು ಸರಿ ಬೇಯಿಸ್ಕೊಳ್ಳೋಣ ನಾವು. ನೋಡಿ, ಈಗ ಇದನ್ನು ತೆಗಿತೀನಿ, ಆಮೇಲೆ ಇನ್ನೊಂದು ಸರಿ ಬೇಯಿಸ್ಕೊಳ್ತೀನಿ. ಸಣ್ಣ ಉರಿಯಲ್ಲೇ ನಾವು ಇದನ್ನು ಬೇಯಿಸ್ಕೋಬೇಕು, ಇಲ್ಲಾಂದರೆ ಒಳಗೆಲ್ಲ ಬೇಯಲ್ಲ. ಇನ್ನೊಂದು ಸರಿ ಹಾಕೋಣ. ನೋಡಿ, ಇವಾಗ ಎಲ್ಲದನ್ನು ಹಾಕಿದ್ದೀನಿ. ಈ ರೀತಿ ಬೇಯ್ತಾ ಇದೆ. ಇನ್ನೂ ಬೇಯಬೇಕಿದು. ಇನ್ನೂ ಸ್ವಲ್ಪ ಹೊತ್ತು ಬೇಯಿಸೋಣ. ಅದು ನುಚ್ಚಿರುತ್ತಲ್ಲ, ಜೋಳದ ನುಚ್ಚು ಸ್ವಲ್ಪ ತರಿತರಿಯಾಗಿರುತ್ತಲ್ಲ, ಅದು ಚೆನ್ನಾಗಿ ಒಳಗಡೆ ಬೇಯ್ಕೋಬೇಕು. ಅಲ್ಲಿ ತನಕ ನಾವು ಬೇಯಿಸ್ಕೋಬೇಕು. ರವೆ ವಡೆ ಆದಂಗೆ ಆಗ್ತವೆ. ಇವಾಗ ಆಗಲೇ ಸ್ವಲ್ಪ ಕರಿದು ತಗೊಂಡಿದ್ವಲ್ಲ, ಇವನ್ನ ಈ ವಡಾನ ಇದಕ್ಕೆ ಸೇರಿಸೋಣ. ಇನ್ನೊಂದು ಸರಿ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೋಬೇಕು ಈ ಥರ. ಈ ಥರ ಬೇಯಿಸ್ಕೋಬೇಕು ನಾವು.
ನೋಡಿ, ಇವಾಗ ಆಗಿದೆ. ಇದು ಒಂದು 10 ನಿಮಿಷನಾರ ನಾವು ಈ ಥರ ಬೇಯಿಸ್ಕೋಬೇಕು. 10 ನಿಮಿಷ ಬೇಯಿಸ್ಕೊಂಡ್ರೆ ಈ ಥರ ಚೆನ್ನಾಗಿ ಬರುತ್ತೆ. ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಆಗಿದೆ. ಇದನ್ನು ಆಫ್ ಮಾಡ್ತೀನಿ. ನೋಡಿ, ಜೋಳದ ವಡೆ ಸರ್ವ್ ಮಾಡ್ಕೊಂಡಿದ್ದೀನಿ, ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.